ಆತ್ಮೀಯ ಶಿಕ್ಷಕರೇ, ನಾನು ನಿಮ್ಮ ಆದರ್ಶ ಬಿ. ನಾವೀಗಾಗಲೇ ನಿಷ್ಠಾ ತರಬೇತಿಗೆ ಸಂಬಂಧಿಸಿದ ಹಾಗೆ ದೀಕ್ಷಾ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀವಿ ಮತ್ತು ಅದರಲ್ಲಿ ಲಾಗಿನ್ ಕೂಡ ಆಗಿದ್ದೀವಿ. ಈ ರೀತಿ ಮೇಲ್ಭಾಗದಲ್ಲಿ ಟಿಕ್ ಮಾರ್ಕ್ ಕೂಡ ಬಂದಿರುವುದನ್ನು ಕೂಡ ನಾವು ಗಮನಿಸಿದ್ದೀವಿ. ಟಿಕ್ ಮಾರ್ಕ್ ಅಂದರೆ ಈ ರೀತಿಯಾಗಿ ಟಿಕ್ ಮಾರ್ಕ್ ಬಂದಿದ್ದರೆ ನಾವು ಅಧಿಕೃತವಾಗಿ ಲಾಗಿನ್ ಆಗಿದ್ದೀವಿ ಅಂತೇಳಿ ಅರ್ಥ. ಇದು ನಮ್ಮ ಪ್ರೊಫೈಲ್ ದೀಕ್ಷಾ ಆ್ಯಪ್ನಲ್ಲಿ ನಮ್ಮ ಪ್ರೊಫೈಲ್ನಲ್ಲಿ ಇರ್ತಕ್ಕಂತಹ ಮಾಹಿತಿ. ಇದಾದ ನಂತರ ಯಶಸ್ವಿಯಾಗಿ ಲಾಗಿನ್ ಆದ ನಂತರ ನಾಳೆಯಿಂದ ಅಂದರೆ 3ನೇ ತಾರೀಕಿನಿಂದ ತರಬೇತಿ ಪ್ರಾರಂಭವಾಗ್ತದೆ. ಆಗ ಏನು ಮಾಡಬೇಕು, ಇದು ವಿಡಿಯೋ ಕೋರ್ಸನ್ನು ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಮೊದಲನೇದಾಗಿ ನಾವೀಗ ಕೋರ್ಸ್ಗಳ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನೋಡಿ ಕೋರ್ಸ್ ಇದೆ, ಇಲ್ಲಿ ಕೋರ್ಸ್ಗಳ ಮೇಲೆ ಕ್ಲಿಕ್ ಮಾಡೋಣ. ಕೋರ್ಸನ್ನು ತೊಗೊಂಡು ಕೋರ್ಸ್ಗಳ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ರೀತಿಯಾಗಿರ್ತಕ್ಕಂಥ ನನ್ನ ರಾಜ್ಯದ ಕೋರ್ಸ್ಗಳು ಕಾಣಿಸ್ತವೆ. ನೀವು ಆಂಗ್ಲ ಮಾಧ್ಯಮವನ್ನು ಆಯ್ಕೆ ಮಾಡಿದರೆ ಆಂಗ್ಲ ಭಾಷೆಯಲ್ಲಿ ತೋರಿಸುತ್ತೆ. Curriculum and inclusive classroom, ನೀವೇನಾದರೂ ಇಂಗ್ಲೀಷ್ ಮಾಧ್ಯಮವನ್ನು ಆಯ್ಕೆ ಮಾಡಿದರೆ ಇಂಗ್ಲೀಷ್ನಲ್ಲಿ ತೋರಿಸುತ್ತೆ. ಕನ್ನಡ ಮಾಧ್ಯಮವನ್ನು ಆಯ್ಕೆ ಮಾಡಿದರೆ ಕನ್ನಡ ಮಾಧ್ಯಮದಲ್ಲಿ ತೋರಿಸುತ್ತೆ. ಮೊದಲನೇದಾಗಿ ನಾವೀಗ ಆಯ್ಕೆ ಮಾಡ್ಕೋಬೇಕಾಗಿರೋದು ನಾಳೆಯಿಂದ 3ನೇ ತಾರೀಕಿನಿಂದ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗಿರ್ತಕ್ಕಂತಹ ಮೊದಲನೇ ಕೋರ್ಸ್ ಯಾವುದಂದರೆ ಸಮನ್ವಯ ಶಿಕ್ಷಣ ಪಠ್ಯಕ್ರಮ ಮತ್ತು ಸಮನ್ವಯ ಶಿಕ್ಷಣ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿ ಕೋಣೆಗಳು. ಇದನ್ನು ನಾವು ಮೊದಲಾಗಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ಕೋರ್ಸ್ಗೆ ಸೇರಿರಿ ಅಂತೇಳಿ ಆಪ್ಷನ್ ಬರುತ್ತೆ. ನೋಡಿ, ನಾವು ಈಗಾಗಲೇ ನಾನು ಅದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಈ ರೀತಿಯಾಗಿ ಕೋರ್ಸ್ಗೆ ಸೇರಿ, ಕೋರ್ಸ್ಗೆ ಸೇರಿ ಅಂತೇಳಿ ಈ ರೀತಿ ತೋರಿಸುತ್ತೆ. ಕೋರ್ಸ್ಗೆ ಸೇರಿ ಅಂತಂದರೆ ನಾವು ಕೋರ್ಸ್ಗೆ ಜಾಯಿನ್ ಆಗಬೇಕಾಗುತ್ತೆ. ಇದನ್ನು ನೀವು ಹಾಗೆ ಪಠ್ಯಕ್ರಮ ಮತ್ತು ತರಬೇತಿ, ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿ ಕೋಣೆಗಳಿಗೆ ಕೋರ್ಸ್ಗೆ ಸೇರಿರಿ ಅಂದರೆ ಸೇರೋಣ. ಅದಾದ ನಂತರ ಕಲಿಯುವುದನ್ನು ಮುಂದುವರಿಸಿ. ನಾನು ಕನ್ನಡದಲ್ಲೇ ಆಯ್ಕೆ ಮಾಡ್ಕೊಂಡಿರೋದ್ರಿಂದ ಅದು ಕನ್ನಡ ತೋರಿಸ್ತಾ ಇದೆ. ಸೊ ಹಾಗಾಗಿ ಕನ್ನಡವನ್ನು ನೋಡೋಣ. ಮೊದಲನೇದಾಗಿ ಮಾಡ್ಯೂಲ್ ಅವಲೋಕನ ಇದೆ ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಮಾಡ್ಯೂಲ್ ಅವಲೋಕನ, ಪರಿಚಯ, ಪಠ್ಯಕ್ರಮ, ಸಮನ್ವಯ ತರಗತಿ ಕೋಣೆಗಳು, ಸಾರಾಂಶ, ಪೋರ್ಟ್ಫೋಲಿಯೋ ಚಟುವಟಿಕೆ, ಹೆಚ್ಚುವರಿ ಸಂಪನ್ಮೂಲಗಳು, ರಸಪ್ರಶ್ನೆ, ಈ ರೀತಿಯಾಗಿರ್ತಕ್ಕಂಥ ಆಯ್ಕೆಗಳು ಇದ್ದಾವೆ. ಇದು ಎಲ್ಲನೂ ಕೂಡ ನಾವು ಒಂದೊಂದಾಗಿ ನೋಡ್ಕೊತಾ ಹೋಗಬೇಕಾಗುತ್ತೆ. ದಯಮಾಡಿ ಒಂದು ವಿಷಯವನ್ನು ಗಮನಿಸಿ, ಬರ್ತಕ್ಕಂಥ PPTಗಳಾಗಿರ್ಬೋದು, ವಿಡಿಯೋ ಆಗಿರ್ಬೋದು, ಯಾವುದನ್ನು ಕೂಡ ನಾವು ಸ್ಕಿಪ್ ಮಾಡಬಾರ್ದು. ಮುಂದಕ್ಕೆ ಫಾರ್ವರ್ಡ್ ಮಾಡಿ ನೋಡ್ತಕ್ಕಂಥದ್ದಾಗಲಿ, ಪರಿಚಯ ಬಿಟ್ಟು ಪಠ್ಯಕ್ರಮಕ್ಕೆ ಜಂಪ್ ಮಾಡೋದಾಗಲಿ, ಅಥವಾ ಸಾರಾಂಶಕ್ಕೆ ಬರೋದಾಗಲಿ, ನೇರವಾಗಿ ರಸಪ್ರಶ್ನೆಗೆ ಹೋಗೋದಾಗಲಿ ಕಂಪ್ಲೀಟಾಗಿ ಮಾಡಲೇಬಾರ್ದು. ಅದು ಯಾಕೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಮಾಡ್ಯೂಲ್ ಅವಲೋಕನ. ಮಾಡ್ಯೂಲ್ ಅವಲೋಕನದಲ್ಲಿ ಉದ್ದೇಶಗಳಿದೆ, ಉದ್ದೇಶಗಳನ್ನು ನಾವು ಓದ್ಕೋಬೇಕಾಗುತ್ತೆ. ಪ್ಲೇ ಮಾಡಿ ಅಂತಿದ್ದು PPT ಇರೋದ್ರಿಂದ ನಾವು ಅದನ್ನು ನೋಡಬೇಕಾಗುತ್ತೆ. ಅಲ್ಲಿ ಉದ್ದೇಶಗಳನ್ನೆಲ್ಲ ಸಮರ್ಪಕವಾಗಿ ಒಂದು ಸಲ ನಾವು ಗಮನವಿಟ್ಟು ಓದ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಉದ್ದೇಶಗಳನ್ನು ಓದಿದ ನಂತರ ನೆಕ್ಸ್ಟ್ ಕೊಡೋಣ. ನೆಕ್ಸ್ಟ್ ಕೊಟ್ಟರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ, ಗೋ ಟು ನೆಕ್ಸ್ಟ್ ಅಂತ ಇದೆ. ಇದು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಮುಂದಿನ PPT ನಮಗೆ ಬರುತ್ತೆ. ಅದನ್ನು ಪ್ಲೇ ಕೊಟ್ಟರೆ ನಮಗೆ ಈ ಕೋರ್ಸ್ಗೆ ಸಂಬಂಧಪಟ್ಟಿರೋ ಹಾಗೆ ವಿಷಯ ರೂಪುರೇಷೆ ಏನೇನಿದೆ ಅಂತೇಳಿ 6 ಪಾಯಿಂಟ್ ಇದೆ. ಈ 6 ಪಾಯಿಂಟ್ಗಳನ್ನು ಕೂಡ ಓದ್ಕೋಬೇಕಾಗುತ್ತೆ. ಇದನ್ನು ಕಂಪ್ಲೀಟಾಗಿ ಓದಿದ್ರೆ ನಮಗೆ ಅಲ್ಲಿ ಒಂದು ಇದನ್ನು ನಾವು ಮುಗಿಸಿದ್ದೀವಿ ಅಂತೇಳಿ ಅರ್ಥ. ನೋಡಿ, ಅಲ್ಲಿ ನಾನು ಕಂಪ್ಲೀಟಾಗಿ ಓದಿದ್ರಿಂದ ಏನಾಯಿತು ಅಂತಂದರೆ, ಇಲ್ಲಿ ಈ ಉದ್ದೇಶಗಳು ಮತ್ತು ಪಠ್ಯ ವಿಷಯವನ್ನು ಕಂಪ್ಲೀಟಾಗಿ ಓದಿರೋದ್ರಿಂದ ಈ ಬಲಭಾಗದಲ್ಲಿ ನಮಗೆ ಈ ರೀತಿಯಾಗಿರ್ತಕ್ಕಂತಹ ಗ್ರೀನ್ ಮಾರ್ಕ್ ಬರುತ್ತೆ. ಗ್ರೀನ್ ಮಾರ್ಕ್ ಬಂದರೆ ನಾವು ಅದನ್ನು ಮುಗಿಸಿದ್ದೀವಿ ಅಂತೇಳಿ ಅರ್ಥ. ಮೊದಲನೇದಾಗಿ ಮಾಡ್ಯೂಲ್ ಅವಲೋಕನವನ್ನು ಮುಗಿಸಿದ್ದೀವಿ. ಮಾಡ್ಯೂಲ್ ಅವಲೋಕನವನ್ನು ಕಂಪ್ಲೀಟಾಗಿ ಓದಿದ್ರೆ ನಾವು ಈ ಗ್ರೀನ್ ಮಾರ್ಕ್ ಬಂತು ಅಂದರೆ ನಾವು ನೆಕ್ಸ್ಟ್ ಪಾಯಿಂಟ್ಗೆ ಹೋಗ್ಬೋದು ಅಂತೇಳಿ ಅದರ ಅರ್ಥ. ನೆಕ್ಸ್ಟ್ ಪಾಯಿಂಟ್ಗೆ ನಾವು ಹೋಗ್ಬೋದು. ಎರಡನೇದಾಗಿ ಪರಿಚಯ ಕಾರ್ಯಕ್ರಮ ಇದೆ. ಪರಿಚಯ ಅಲ್ಲಿ ನೋಡಿ, ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿ ಕೋಣೆಗಳು, ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿ ಕೋಣೆಗಳು, ಲಿಪ್ಯಂತರ ಅಂತ 2 ಭಾಗಗಳಿದೆ. ಇದರಲ್ಲಿ ಈ ರೀತಿಯ ಸಿಂಬಲ್ ಬಂದರೆ ಅದು ವಿಡಿಯೋ ಇದೆ ಅಂತೇಳಿ ಅರ್ಥ. ಈ ರೀತಿಯಾಗಿರ್ತಕ್ಕಂಥ ಸಿಂಬಲ್ ಬಂದಿದೆ ಅಂದರೆ ಅದು PPT ಇದೆ ಅಂತೇಳಿ ಅರ್ಥ. ವಿಡಿಯೋನಾಗಲಿ ನಾವು ಸ್ಕಿಪ್ ಮಾಡಿ ಬೇರೆದಕ್ಕೆ ಹೋಗಲೇಬಾರದು, ಕಂಪ್ಲೀಟಾಗಿ ನೋಡಬೇಕು. ನೀವು ಅದನ್ನು ನೋಡಬೇಕಾದಾಗ ಪಠ್ಯಕ್ರಮ ಸಮನ್ವಯ ತರಗತಿ ಕೋಣೆಗಳಿಗೆ ಸಂಬಂಧಪಟ್ಟಿರೋ ಹಾಗೆ ಒಂದು ವಿಡಿಯೋ ಇದೆ, ವಿಡಿಯೋವನ್ನು ಪೂರ್ಣವಾಗಿ ನೋಡಬೇಕಾಗುತ್ತೆ. ಆನಂತರ ಪೂರ್ಣವಾಗಿ ನೋಡಿದ್ರೆ ನೋಡಿ, ಮೊದಲನೇದಾಗಿ ನಾನು ಮಾಡ್ಯೂಲ್ ಅವಲೋಕನವನ್ನು ಪೂರ್ಣವಾಗಿ ನೋಡಿರೋದ್ರಿಂದ ಇಲ್ಲಿ ರೈಟ್ ಕ್ಲಿಕ್ ಬಂದಿದೆ ಅಂದರೆ ಕಂಪ್ಲೀಟಾಗಿ ಮುಗಿಸಿದೆ, ಮುಗಿದಿದೆ ಅಂತೇಳಿ ಅರ್ಥ. ಈ ರೀತಿಯಾಗಿ ಏನಾಗುತ್ತೆ ಅಂದರೆ ಎಲ್ಲ ವಿಷಯಗಳಿಗೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಗ್ರೀನ್ ಟಿಕ್ಕು ಬರಲೇಬೇಕಾಗುತ್ತೆ. ಈ ರೀತಿ ಗ್ರೀನ್ ಕಲರ್ ಟಿಕ್ ಬಂದಿದೆ ಅಂತಂದರೆ ಒಂದೊಂದು ಕೂಡ ಮುಗಿದಿದೆ ಅಂತೇಳಿ ಅರ್ಥ. ಹೆಚ್ಚುವರಿ ಸಂಪನ್ಮೂಲಗಳು, ರಸಪ್ರಶ್ನೆ ಎಲ್ಲದಕ್ಕೂ ಕೂಡ ಈ ರೀತಿ ಗ್ರೀನ್ ಮಾರ್ಕು ಬರುತ್ತೆ. ಗ್ರೀನ್ ಮಾರ್ಕ್ ಬಂದರೆ ನಿಮ್ಮದು ಅಲ್ಲಿ ಮುಗಿದಿದೆ ಅಂತೇಳಿ ಅರ್ಥ. ಅದೇ ರೀತಿಯಾಗಿ ಪರಿಚಯ, ಪಠ್ಯಕ್ರಮ, ಸಮನ್ವಯ ತರಗತಿ ಕೋಣೆಗಳು ಅಲ್ಲೂ ಕೂಡ ನೋಡಿ, ಇಲ್ಲಿ ನಾನು ಆಗಲೇ ಹೇಳ್ದಾಗೆ ಈ ರೀತಿಯಾಗಿರೋ ಸಿಂಬಲ್ ಬಂದಿದೆ ಅಂತಂದರೆ ಅದು ವಿಡಿಯೋವನ್ನು ಪೂರ್ಣವಾಗಿ ನೋಡಬೇಕಾಗುತ್ತೆ. ದಯಮಾಡಿ ಗಮನಿಸಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋದು ಬೇಡ. ಪೂರ್ಣ ವಿಡಿಯೋವನ್ನು ನಾವು ಗಮನಿಸಬೇಕಾಗುತ್ತೆ. ಆನಂತರ PPTಗಳಿವೆ, ಇವೆಲ್ಲ PPTಗಳು, ಇದನ್ನು PPTಗಳನ್ನು ನೋಡಬೇಕಾಗುತ್ತೆ. ಆನಂತರ ವಿಡಿಯೋ ಇದೆ, ಪ್ರಾಣಿಗಳು ಶಾಲೆ ಸಂಬಂಧಪಟ್ಟಿರೋ ವಿಡಿಯೋ ಇದೆ. ಮತ್ತು ಇಲ್ಲೂ ಕೂಡ ನಿಮ್ಮನ್ನು ನೀವು ನೋಡುವುದು, ಇದು ಕೂಡ ವಿಡಿಯೋ ಇದೆ. ಇದನ್ನು ಕೂಡ ನೋಡ್ಕೊತ ನಾವೇನು ಮಾಡಬೇಕು, ಒಂದೊಂದಾಗಿಯೇ ಮುಗಿಸ್ತಾ ಹೋಗ್ಬೇಕು. ನೀವು ನೋಡ್ರಿ, ನಾನು ಮಾದರಿಯಾಗಿ ಹೇಳ್ತಾ ಇದ್ದೀನಿ. ಮಾಡ್ಯೂಲ್ ಅವಲೋಕನವನ್ನು ನೋಡಿದಾಗ ಗ್ರೀನ್ ಟಿಕ್ ಬಂದಿದೆ. ಹಾಗೆ ಪರಿಚಯ ಕಾರ್ಯಕ್ರಮ, ಪಠ್ಯ ಕ್ರಮ ಮತ್ತು ಸಮನ್ವಯ ತರಗತಿ ಕೋಣೆಗಳು, ಸಾರಾಂಶ, ಪೋರ್ಟ್ಫೋಲಿಯೋ ಚಟುವಟಿಕೆ, ಹೆಚ್ಚುವರಿ ಸಂಪನ್ಮೂಲ, ಹೆಚ್ಚುವರಿ ಸಂಪನ್ಮೂಲಗಳಲ್ಲೂ ಕೂಡ ಒಂದು PPT ಇದೆ, ಅದನ್ನು ಕೂಡ ನೀವು ಪ್ಲೇ ಮಾಡಿ ನೋಡ್ಬೋದು.
ಈ PPTಯನ್ನು ನೋಡಿದಾಗ ನೋಡಿ ಏನು ಮಾಡಬೇಕಾಗುತ್ತೆ, ನಾವು ಮುಂದಕ್ಕೆ ಕಂಪ್ಲೀಟಾಗಿ ಹೋಗಬೇಕಾಗುತ್ತೆ. ಹೆಚ್ಚುವರಿ ಸಂಪನ್ಮೂಲಗಳು ಎಲ್ಲೆಲ್ಲಿ ಯಾವ ವಿಷಯಕ್ಕೆ ಸಂಬಂಧಪಟ್ಟಹಾಗೆ ಸಿಗುತ್ತೆ ಅನ್ನೋದು ಕೂಡ ಮಾಹಿತಿ ನಮಗೆ ಸಿಗುತ್ತೆ. ಸೊ ಹಾಗಾಗಿ ನಾವು ಎಲ್ಲ ವಿಷಯವನ್ನು ಕೂಡ ಒಂದೊಂದಾಗಿ ಕೂಲಂಕುಷವಾಗಿ ನೋಡ್ಕೊಳ್ತಾ ಹೋಗಬೇಕಾಗುತ್ತೆ. ನೋಡ್ಕೊಳ್ತಾ ಹೋದರೆ ಮಾತ್ರ ನೋಡಿ ಈ ರೀತಿ ಗ್ರೀನ್ ಮಾರ್ಕ್ ಬರುತ್ತೆ. ಗ್ರೀನ್ ಮಾರ್ಕ್ ಬರ್ತಾ ಇದೆ ಅಂತಂದರೆ ನಾವು ಆ ವಿಷಯವನ್ನು ಕಂಪ್ಲೀಟ್ ಮಾಡಿದ್ದೀವಿ ಅಂತೇಳಿ ಅರ್ಥ. ಆನಂತರ ಕೊನೆಯದಾಗಿ ನಾವು ರಸಪ್ರಶ್ನೆಗೆ ಹೋಗಬೇಕಾಗುತ್ತೆ. ರಸಪ್ರಶ್ನೆಯಲ್ಲಿ ಪ್ರಶ್ನೆಗಳಿದೆ. ಪ್ರಶ್ನೆಗಳನ್ನು ಕೂಡ ಒಂದೊಂದಾಗಿ ಪ್ರಶ್ನೆಗಳು ಬರ್ತಾ ಇರುತ್ತೆ. ಅದರಲ್ಲಿ ಕೂಡ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಕೊತ ಹೋಗಬೇಕಾಗುತ್ತೆ. ಇದು ಕೂಡ ಬಹು ಆಯ್ಕೆ ಪ್ರಶ್ನೆಗಳಾಗಿರುತ್ತವೆ, ಆಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳು. ರಸಪ್ರಶ್ನೆ 1, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಅದನ್ನು ಮುಂದೆಗಡೆ ಈ ರೀತಿಯಾಗಿರ್ತಕ್ಕಂಥ ಮಾರ್ಕ್ ಇದೆ, ಅದರ ಮೇಲೆ ನಾವು ನೆಕ್ಸ್ಟ್ ಕೊಟ್ಕೊತ ಹೋದರೆ ಅದು ನೆಕ್ಸ್ಟು ಬರ್ತಾ ಹೋಗುತ್ತೆ. ಅದನ್ನು ದಯಮಾಡಿ ಗಮನಿಸಿ. ನೋಡಿ, ಒಂದನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಮತ್ತು ಎರಡನೇ ರಾಷ್ಟ್ರೀಯ ನೀತಿಗಳನ್ನು ರೂಪಿಸಲಾದ ವರ್ಷ ಅದು ಯಾವ ವರ್ಷದಲ್ಲಿ ಆಯಿತು ಅಂತ 1968 ಮತ್ತು 86ನೇ ಇಸ್ವಿಯಲ್ಲಿ ಆಗಿದೆ. ಮೊದಲನೇದು ಮತ್ತು ಎರಡನೇ ರಾಷ್ಟ್ರೀಯ ಶಿಕ್ಷಣ ನೀತಿಗಳು ಸರಿಯಾದ ಉತ್ತರ ಇದು. ಸೊ ಹಾಗೆ ನೀವು ಕೂಡ ಗಮನಿಸಿ ನೋಡಿ, ಇದು ಸರಿಯಾದ ಉತ್ತರ ಇದೆ. ಯಾಕೆಂದರೆ ನೀವು PPTಯನ್ನು ನೋಡಿದ್ರೆ ನಿಮಗೆ ಈ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಹಾಗೆ ನಾವು ಎರಡನೇ ಪ್ರಶ್ನೆಗೆ ಹೋಗಬೇಕಾಗುತ್ತೆ. NEP new education policy curd ಪ್ರತಿಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನು 10+2 ಇಂದ ಯಾವ ರೂಪಕ್ಕೆ ಬದಲಾಯಿಸಲು ಉದ್ದೇಶಿಸಲಾಗಿದೆ, ಅದನ್ನು ಕೂಡ ನೀವು ನೋಡಿಕೊಂಡು ಉತ್ತರಗಳನ್ನು ಹಾಕಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ತಪ್ಪು ಉತ್ತರಗಳನ್ನು ಹಾಕಬಾರ್ದು. ಮತ್ತು ಮೂರನೇ ಪ್ರಶ್ನೆ, 4, 5, 6, 7, 8, 9, 10 ಪ್ರಶ್ನೆಗಳಾದಮೇಲೆ ಈ ಕೆಳಗಿನ ಸರಿಯಾದ ಉತ್ತರ ನೋಡಿ, 10 ಪ್ರಶ್ನೆಗಳಾದಮೇಲೆ ಏನಾಗುತ್ತೆ, ನಾವು ಪುನಃ ವಾಪಸ್ ಬಂದರೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀವಿ ಅನ್ನೋದು ಕೂಡ ಅದು ತೋರಿಸುತ್ತೆ. ರಸಪ್ರಶ್ನೆ ಯಾವುದನ್ನು ನಾವು ಪೂರ್ಣಗೊಳಿಸಿದ್ವಿ ನೋಡಿ, 0 1 ಪೂರ್ಣಗೊಂಡಿತು ಅಂತೇಳಿ ತೋರಿಸ್ತಾ ಇದೆ. ಸೊ ಹಾಗಾಗಿ ರಸಪ್ರಶ್ನೆಯನ್ನು ನಾವು ಪೂರ್ಣಗೊಳಿಸಿದ್ರೆ ಆ ನಂತರ ಆಟೋಮೆಟಿಕ್ಕಾಗಿ ಒಂದು ಸರ್ಟಿಫಿಕೇಟ್ ಜನ್ರೇಟ್ ಆಗುತ್ತೆ. ಆ ಸರ್ಟಿಫಿಕೇಟನ್ನು ಡೌನ್ಲೋಡ್ the certificate ಅಂತೇಳಿ ಬರುತ್ತೆ. ಇದಾದಮೇಲೆ ರಸಪ್ರಶ್ನೆ ಇದೆಲ್ಲ ಗ್ರೀನ್ ಟಿಕ್ ಬಂದಮೇಲೆ ರಸಪ್ರಶ್ನೆಗಳಿಗೆ ಉತ್ತರ ಹೇಳಿದ್ಮೇಲೆ ಕೊನೆಯದಾಗಿ ನಮಗೆ ಡೌನ್ಲೋಡ್ the certificate ಅಂತೇಳಿ ಬರುತ್ತೆ. ಆ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಯಶಸ್ವಿಯಾಗಿ ನಾವು ಈ ಕೋರ್ಸನ್ನು ಮುಗಿಸಿದ ಹಾಗೆ ಅನ್ನೋದನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಹಾಗಾಗಿ ನೋಡಿ, ಮೊದಲನೇ ಪಾಕ್ಷಿಕ ಕೋರ್ಸ್ಗಳು ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿ ಕೋಣೆಗಳು. ನೋಡಿ, ಇದು ನಾವು 3ನೇ ತಾರೀಕಿಂದ ಮಾಡಬೇಕಾಗಿರ್ತಕ್ಕಂತಹ ಒಂದು ಪಡ್ಕೋಬೇಕಾಗಿರ್ತಕ್ಕಂಥ ತರಬೇತಿ. ಇದು ಸೆಲ್ಫ್ ಲರ್ನಿಂಗ್ ತರಬೇತಿ. ಇದನ್ನು ನಾವು 10ಕ್ಕೆ 7 ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗುತ್ತೆ. 10ಕ್ಕೆ 10 ಕೂಡ ಕೊಡಬೇಕು. 10ಕ್ಕೆ 7 ಕೊಟ್ಟರೆ ಮಾತ್ರ ಅದು ಏನಾಗುತ್ತೆ, ಮುಂದಿನ ಕೋರ್ಸ್ಗೆ ನಮ್ಮನ್ನು ತಗೊಂಡೋಗುತ್ತೆ. ಇಲ್ಲಾಂದರೆ ನಾವು ಅದೇ ಕೋರ್ಸನ್ನು ಪುನಃ ಪ್ರಯತ್ನಿಸಿ ಪುನಃ ಪ್ರಯತ್ನಿಸಿ ಅಂತೇಳಿ ಬರ್ತಾ ಇರುತ್ತೆ. ದಯಮಾಡಿ ಅದನ್ನು ಗಮನಿಸಬೇಕು. ಆನಂತರ ಸುರಕ್ಷಿತ ಆರೋಗ್ಯಕರ ಶಾಲಾ ಪರಿಸರ ನಿರ್ಮಾಣಕ್ಕಾಗಿ ವೈಯಕ್ತಿಕ ಸಾಮಾಜಿಕ ಗುಣಗಳು, ಮತ್ತು ಶಾಲೆಗಳಲ್ಲಿ ಆರೋಗ್ಯಕ್ಷೇಮ, ಇದು 3ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೂ ಇರ್ತಕ್ಕಂತಹ ಕೋರ್ಸ್ಗಳು. ಈ ಕೋರ್ಸನ್ನು ನಾವು ಮುಗಿಸೋಣ. ದಯಮಾಡಿ ಏನಾದರೂ ಸಮಸ್ಯೆಗಳಿದ್ದರೆ ದಯಮಾಡಿ ಕೇಳಿ. ಆನಂತರ ನಾವು ಎಲ್ಲ ಕೋರ್ಸುಗಳನ್ನು ಮುಗಿಸಿದ ಮೇಲೆ ದಯಮಾಡಿ ಗಮನಿಸಿ, ಸರ್ಟಿಫಿಕೇಟ್ ಆಫ್ ಮೆರಿಟ್ ಅಂತೇಳಿ ಬರುತ್ತೆ. ಅತ್ಯುತ್ತಮವಾಗಿ ನಾವು ಒಂದನೇ ಅಟೆಂಪ್ಟಲ್ಲಿ ಒಂದು ಯಾವುದಕ್ಕೂ ತಪ್ಪಿಲ್ದಾಗೆ ಉತ್ತರಗಳನ್ನು ಹೇಳಿದ್ರೆ ನಮ್ಗೆ ಈ ರೀತಿಯಾಗಿರ್ತಕ್ಕಂತಹ ಸರ್ಟಿಫಿಕೇಟ್ ಆಫ್ ಮೆರಿಟ್ ಅಂತಕ್ಕಂತಹ ಒಂದು ನಮಗೆ ಸಿಗುತ್ತೆ. ಆದ್ದರಿಂದ ಆತ್ಮೀಯ ಶಿಕ್ಷಕರೇ, ಈ ರೀತಿಯಾಗಿರ್ತಕ್ಕಂತಹ 3ನೇ ತಾರೀಕಿನಿಂದ ಕೋರ್ಸ್ಗಳ ಆಯ್ಕೆ ಮತ್ತು ಓದಬೇಕಾಗುತ್ತೆ. ಅವುಗಳಲ್ಲಿರ್ತಕ್ಕಂತಹ ಏನಾದರೂ ಸಮಸ್ಯೆಗಳಿದ್ದರೆ ದಯಮಾಡಿ ಕರೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟವಾಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.